ಎಲ್ಲರಿಗೂ ನಮಸ್ಕಾರ. ನಾನು ಶೋಭಿತಾ. ಇಂದಿನ ಪ್ರಬಂಧ ವಿವರಣೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾ ಅಥವಾ Social Networking. ಮನುಷ್ಯ ಸಂಘಜೀವಿ, ಭಾಷೆ ಅವನ ಸಂವಹನ ಮಾಧ್ಯಮ. ಆದರೆ ದಿನ ಕಳೆದಂತೆ ಹೊಸ ಆವಿಷ್ಕಾರದ ಪರಿಯಿಂದ ಭಾಷೆಯನ್ನು ಉಪಯೋಗಿಸುವ ರೀತಿ ಬದಲಾಯಿತು. ಭಾಷೆ ಬರೆಯುವ ಮೂಲಕ, ಮಾತನಾಡುವ ಮೂಲಕವಿದ್ದ ರೂಪ ಇಂದು ಆಡಿಯೋ ಅಂದರೆ ಧ್ವನಿ, ವಿಡಿಯೋ ಅಂದರೆ ದೃಶ್ಯಕತೆ, ಛಾಯಾಗ್ರಹಣ ಅಂದರೆ ಫೋಟೋ ರೂಪವನ್ನು ತಾಳಿದೆ. ಸಾಮಾಜಿಕ ಜಾಲತಾಣವು ಇವೆಲ್ಲ ಭಾಷೆಯ ಸಂವಹನೆಯ ರೂಪ ಹೊಸ ರೂಪಗಳಿಗೆ ಅಡಿಪಾಯವನ್ನು ಹಾಕಿದೆ. ಸಾಮಾಜಿಕ ಜಾಲತಾಣ ಅತ್ಯದ್ಭುತ ಸಂವಹನ ಮಾಧ್ಯಮವಾಗಿ ಹೊರಹೊಮ್ಮಿದೆ. ಸಾಮಾಜಿಕ ಜಾಲತಾಣ ಎಂದ ಕೂಡಲೇ ನಮ್ಮ ನೆನಪಿಗೆ ಬರುವುದು Google, Facebook, Instagram, Twitter, WhatsApp, YouTube, Telegram. ಸಾಮಾಜಿಕ ಜಾಲತಾಣದ ಉಪಯೋಗಗಳು ಹಲವು. ಮೊದಲು ಒಂದೂರಿಂದ ಇನ್ನೊಂದೂರಿಗೆ ವಿಷಯವನ್ನು ತಲುಪಿಸಲು ಸಾಕಷ್ಟು ಸಮಯ ತಲುಪುತ್ತಿತ್ತು. ಆದರೆ ಇಂದು ಬೆರಳ ಚಿಟಿಕೆಯ ಸಮಯದಲ್ಲಿ ಸಾಮಾಜಿಕ ಜಾಲತಾಣದ ಮೂಲಕ ವಿಷಯವನ್ನು ರವಾನಿಸಬಹುದು. ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಎಲ್ಲರಿಗೂ ಹಲವಾರು ವಿದ್ಯೆಗಳನ್ನು ತಿಳಿಸುವ ಮಾಧ್ಯಮವಾಗಿ ಹೊರಹೊಮ್ಮಿದೆ. ಹೊಸ ಹೊಸ ಜನರ ಪರಿಚಯವನ್ನು ಮಾಡಿಕೊಡುತ್ತದೆ. ಹಲವಾರು ಜಾಹೀರಾತುಗಳನ್ನು ಸುಲಭವಾಗಿ ಎಲ್ಲರಿಗೂ ತಲುಪಿಸಬಹುದು. ಸಾಮಾಜಿಕ ಚ ವಿಷಯಗಳನ್ನು ಸಾಮಾಜಿಕ ವಿಷಯಗಳ ಸಾಗರವಾಗಿ ತುರ್ತು ಪರಿಸ್ಥಿತಿಯಲ್ಲಿ ವಿಷಯ ರವಾನೆಯ ಮುಖ್ಯ ಮಾಧ್ಯಮವಾಗಿ ಹೊರಹೊಮ್ಮಿದೆ. ಇಷ್ಟೇ ಅಲ್ಲ, ಪ್ರಮುಖವಾಗಿ ಮನೋರಂಜನೆಯನ್ನು ನೀಡುವ ಸಾಧನ ಈ ಸಾಮಾಜಿಕ ಜಾಲತಾಣ. ಎಲ್ಲ ವಿಷಯ ಹಾಗೂ ವಸ್ತು ಎರಡೂ ಮುಖ ಒಳ್ಳೆಯದು ಹಾಗೂ ಕೆಟ್ಟದ್ದನ್ನು ಹೊಂದಿದೆ. ಸಾಮಾಜಿಕ ಜಾಲತಾಣದ ದುರುಪಯೋಗ ಅಂದರೆ ಕೆಟ್ಟ ಪರಿಣಾಮವನ್ನು ನಾವೀಗ ನೋಡೋಣ. ಮೊದಲನೆಯದಾಗಿ, ಸಾಮಾಜಿಕ ಜಾಲತಾಣಗಳಲ್ಲಿ ಪರಿಚಯವಿರದವರಿಗೊಂದಿ ಪರಿಚಯ ಇರದವರಿಗೊಂದಿನ ಸ್ನೇಹ ಜೀವಕ್ಕೆ ಕುತ್ತು ತರುತ್ತಿದೆ. ಎಷ್ಟೋ ಜನ ತನು ಮನ ಧನವನ್ನು ಕಳೆದುಕೊಂಡಿದ್ದಾರೆ. ಮಕ್ಕಳು ಓದಿನ ನೆಪದಲ್ಲಿ ಆಟವಾಡುವುದು ಹಾಗೂ ಕೆಟ್ಟ ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ಸಮಾಜದ ಯುವಕ ಯುವತಿಯರು ರೀಲ್ಸ್ ನೋಡುತ್ತಾ ಸಮಯದ ಅರಿವೇ ಇಲ್ಲದೆ ಕಾಲಹರಣ ಮಾಡುತ್ತಿದ್ದಾರೆ. ಆರೋಗ್ಯ ಹಾಳಾಗುತ್ತಿದೆ. ಹೀಗೆ ಸಾಮಾಜಿಕ ಜಾಲತಾಣದ ದುಷ್ಪರಿಣಾಮ ಒಂದಲ್ಲ ಎರಡಲ್ಲ ಹಲವು. ಅತಿಯಾದರೆ ಅಮೃತವೂ ವಿಷ, ಅತ್ಯದ್ಭುತ ಗಾದೆ ಇದು. ಇತಿಮಿತಿಯಲ್ಲಿ ನಾವು ಸಾಮಾಜಿಕ ಜಾಲತಾಣವನ್ನು ಉಪಯೋಗಿಸಿದಲ್ಲಿ ವಿಷದ ಪ್ರಮಾಣಕ್ಕಿಂತ ಅಮೃತವನ್ನು ನಾವು ಸಾಮಾಜಿಕ ಜಾಲತಾಣದಿಂದ ಸಂಪಾದಿಸಬಹುದು.
ನಾವು ಸಾಮಾಜಿಕ ಜಾಲತಾಣದ, ಅಂದರೆ ಮಾನವ ನಿರ್ಮಿತ ಸಾಮಾಜಿಕ ಜಾಲತಾಣದ ದಾಸನಾಗದೆ ಅದರ ಚಾಣಕ್ಯನಾಗಿ ಬೆಳೆಯಬೇಕು. ಪ್ರಾಣಿಗಳಿಗೆ ಹೋಲಿಸಿದರೆ ಮಾತು ಬರುವ ಸಾಮಾಜಿಕ ಜಾಲತಾಣವನ್ನು ನಿಮಿತ್ತವಾಗಿ ಬಳಸುವ ಬುದ್ಧಿವಂತರಾಗಬೇಕು. ಇಂದಿನ ಪ್ರಬಂಧ ವಿವರಣೆ ಇಷ್ಟೇ. ಮತ್ತೆ ಮುಂದಿನ ಪ್ರಬಂಧ ವಿವರಣೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಧನ್ಯವಾದಗಳು.